ಯಾವುದು ವಿಶೇಷವಾಗಿ ಸ್ಟೇಟ್ ಲೆವೆಲ್ನ ಎಂಟ್ರೆನ್ಸ್ ಆಗುತ್ತದೋ ಅದಕ್ಕೆ ಹೆಚ್ಚು ಕಮ್ಮಿ ಮೂರು ವರ್ಷ ಬೇಕಾಗುತ್ತೆ. ಒಂದೊಂದ್ಸರಿ ಕೋರ್ಟ್ಗೆ ಹೋಗಿ ಕೇಳಬೇಕಾಗುತ್ತೆ, ಯಾವಾಗ ಆಗಿತ್ತು ಎಕ್ಸಾಮು, ಇಲ್ಲಿವರೆಗೂ ಅದ್ರದ್ದು ರಿಸಲ್ಟ್ ಯಾಕೆ ಡಿಕ್ಲೇರ್ ಮಾಡಿಲ್ಲ. ತುಂಬ ಕಷ್ಟ ಏನಲ್ಲ ನಿಜ ಹೇಳ್ಬೇಕಂದ್ರೆ. ಇದು ಎಷ್ಟೊಂದು ಎಕ್ಸಾಮ್ಸ್ ಇದಾವಲ್ಲ, ಅವನ್ನ ಪಾಸ್ ಆಗೋದು ಭಾರಿ ಕಷ್ಟ ಏನಲ್ಲ. ರೀಸನ್ ಹೇಳ್ತೀನಿ, ಒಂದ್ ವೇಳೆ ಒಂದು ಸಾವಿರ ಸೀಟ್ ಇದ್ರೆ ಯಾವ್ದಾದ್ರು ಎಕ್ಸಾಮ್ನಲ್ಲಿ ಅದಕ್ಕೋಸ್ಕರ ಗಂಭೀರವಾಗಿ ತಯಾರಿ ಮಾಡೋರು ಐದು ಸಾವಿರದಿಂದ ಏಳು ಸಾವಿರ ಜನ ಅಷ್ಟೇ. ಉಳ್ದವರೆಲ್ಲ ಸಮಯ ಹಾಳು ಮಾಡ್ತಿರ್ತಾರೆ. ಹಾಗಾಗಿ ಭಾರಿ ಕಾಂಪಿಟೇಷನ್ ಏನಿಲ್ಲ.
ನಮಸ್ಕಾರ ಆಚಾರ್ಯರೇ. ಅಂದರೆ ನನಗೆ ತುಂಬ ದಿನದಿಂದ ಆಸೆ ಇತ್ತು ಆಫ್ಲೈನ್ ಸೆಷನ್ ಮಾಡಬೇಕು ಅಂತ. ಮತ್ತು ನಾನಿವತ್ತು ಕೂತಿದ್ದೀನಿ. ಭಾರತದಲ್ಲಿ ಅಂದರೆ ಈಗ ಪ್ರಪೋರ್ಷನ್ ಆಫ್ ಅನ್ಎಂಪ್ಲಾಯ್ಡ್ ಯೂತ್ ಮೂವತ್ತು ವರ್ಷ ಕೆಳಗಿರೋರು ಅಂದರೆ fifty four percent two thousand ನೈನಿಂದ search ಮಾಡಿದ್ದೀವಿ ಪೂರ್ತಿ sixty five percent two thousand twenty ಟೂಲಿ. ಈಗ ರೀಸನ್ ಗೊತ್ತಾಯಿತು, ಹೈಲಿ ಎಜುಕೇಟೆಡ್ ಪೀಪಲ್ ಇದರಿಂದಾನೇ ಸಿಕ್ಕಾಕೊಂಡ್ಬಿಡ್ತಾರೆ. ಎಷ್ಟು ದೊಡ್ಡ ಡಿಗ್ರಿ ಎಷ್ಟು ದೊಡ್ಡ ಡಿಗ್ರಿ ಅಷ್ಟು ದೊಡ್ಡ ಕೆಲಸ. ಇನ್ನೊಂದು ಕಡೆ ನಾವು ನೋಡಬೇಕು ಅಂದರೆ ಇಲಿಟ್ರೇಟ್ ಪೀಪಲಲ್ಲಿ ಏನು ಗೊತ್ತಾಯಿತು ಅಂದರೆ unemployed unemployed rates maximum three point five ಪರ್ಸೆಂಟ್ವರೆಗೂ ಹೋಗುತ್ತೆ. ಸೊ ರೀಸನ್ ನಮಗೆ ಗೊತ್ತು, ಆದರೆ ಇದಕ್ಕೆ ಸೊಲ್ಯೂಷನ್ ಏನು?
ಇದ್ರ ಸೊಲ್ಯೂಷನ್ ಏನಂದ್ರೆ, ಎಂಪ್ಲಾಯ್ಡ್ ಜನರಿಗೆ ನಾವು ಆಸೆಯ ಘಂಟೆನೇನು ತೋರಿಸ್ತೀವಲ್ಲ, ಅದನ್ನ ತೆಗಿಬೇಕಾಗುತ್ತೆ. ಭಾರತದಲ್ಲಿ ಜನರು ತುಂಬ ದೊಡ್ಡ ಆಸೆ ಗಂಟೆ ಇರುತ್ತೆ, ಅದು ಸರ್ಕಾರಿ ನೌಕರಿ ಆಗಿರುತ್ತೆ. ಹ್ಮ್ ಮತ್ತೆ ನಮ್ಮ ಸಾಮಾಜಿಕ ಮತ್ತೆ ಪಾರಿವಾರಿಕ ವ್ಯವಸ್ಥೆ ಇದೆಯಲ್ಲ, ಇದು ಅದೇ ಆಸೆ ಗಂಟೆನ ಘೋಷಿಸೋದಂಗಂತಾನೆ ಮಾಡಿದೆ. ಗಂಟೆ ಬಾರಿಸುತ್ತೆ, ಮಕ್ಕಳು ಕುಣಿತಾರೆ, ಮತ್ತೆ ಸಮಾಜ ಹಾಗೂ ಪರಿವಾರ ಚಪ್ಪಾಳೆ ಬಾರಿಸುತ್ತೆ. ಜಗತ್ತಿನ ಯಾವುದೇ ದೇಶದಲ್ಲೂ ಹೀಗಾಗೋದಿಲ್ಲ. ನೀವು ಮೂವತ್ತರಿಂದ ಮೂವತ್ತೆರಡು ವರ್ಷದವರಾಗಿದ್ದೀರಾ ಮತ್ತೆ ನಿರುದ್ಯೋಗಿ ಆಗಿದ್ದೀರಾ, ಮತ್ತೆ ಇನ್ನೂ ನೀವು ಹೆಮ್ಮೆಯಿಂದ ಹೇಳ್ತಿದ್ದೀರಾ, ಇನ್ನೂ ನೀವು ಕಾಂಪಿಟಿಷನ್ಗೆ ತಯಾರಿ ಮಾಡ್ಕೋತಿದ್ದೀರಾ. ಈಗ ನೀವು ಎದೆ ಉಬ್ಬಿಸ್ಕೊಂಡು ಹೇಳಿ, ನಾವು ತಯಾರಿ ಮಾಡ್ತಿದ್ದೀವಿ. ಭಾರತದಲ್ಲಿ ಇದು ತುಂಬಾ ದೊಡ್ಡ ಘಂಟೆ ವಿಷಯ. ಕೇವಲ ಬರೀ ಇಷ್ಟೇ, ಬೇರೆ ಏನಿಲ್ಲ. ನೋಡಿ, ನೀವು ಹೇಳ್ತೀರಾ ಯಾರು ಕಡಿಮೆ ಓದಿದವರಿದಾರಲ್ಲ ಅವರು, ಅವರಲ್ಲಿ ನಿರುದ್ಯೋಗ ಕೂಡ ಕಡಿಮೆ ಇದೆ. ಕಾರಣ ಸಿಂಪಲ್ ಆಗಿದೆ, ಅವ್ರ ಹತ್ರ ಗಂಟೆ ವಿಷಯ ಇಲ್ವಲ್ಲ. ಅವರಲ್ಲಿ ಕೆಲವರು ಪೂರ್ತಿ ಅನಕ್ಷರಸ್ಥರು, ಕೆಲವರು ನಾಲ್ಕನೇ ಪಾಸು, ಕೆಲವರು ಎಂಟು. ಅವ್ರಿಗೆ ಗೊತ್ತಿದೆ ನಾವು ಹೊರಗಡೆ ಹೋದ್ರೆ ದೊಡ್ಡ ಕೆಲಸ ಸುಮ್ಮನೆ ಹಾಗೆ ಸಿಗೋದಿಲ್ಲ ಅಂತ. ಹಂಗಾಗಿ ಅವರು ಏನ್ ಮಾಡ್ತಾರೆ, ಅವ್ರಿಗೆ ಯಾವ ಕೆಲಸ ಸಿಗುತ್ತೆ ಅದನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ.
ತುಂಬ ಚಿಕ್ಕ ವಯಸ್ಸಿಗೆ ಶುರು ಮಾಡಿಬಿಡ್ತಾರೆ. ಹದಿನಾರನೇ ವಯಸ್ಸಿಗೆ ಶುರು ಮಾಡ್ತಾರೆ, ಹದಿನೆಂಟಕ್ಕೆ, ಇಪ್ಪತ್ತಕ್ಕೆ, ಇಪ್ಪತ್ತೊಂದಕ್ಕೆ. ನಿರುದ್ಯೋಗಿಗಳು ಅಲ್ಲಿ ಇರೋದೇ ಇಲ್ಲ. ಏನು ಮಾಡ್ತೀರಾ ಸುಮ್ಮನೆ ಕೂತ್ಕೊಂಡು? ಅದಕ್ಕೆ ಬೇಗ ಶುರು ಮಾಡ್ತಾರೆ. ಮತ್ತು ನಿಮಗೆ ಗೊತ್ತಾ, ತುಂಬ ತಮಾಷೆ ವಿಷಯ, ಈಗ ನೀವು ತೆಗ್ದಿದ್ದೀರಲ್ಲ, ಇದು ಎಲ್ಲಿ ಸರ್ವೆ? ಮೂವತ್ತೈದನೇ ವಯಸ್ಸಿನಲ್ಲಿರೋನು ಎಷ್ಟು ಇನ್ಕಮ್ ಡಿಫ್ರೆನ್ಸ್ ಇರಬೇಕಲ್ವಾ? ಒಬ್ಬ ಹೈಲಿ ಎಜುಕೇಟೆಡ್ ಮತ್ತೆ ಸೆಮಿ ಎಜುಕೇಟೆಡ್ನ ಮಧ್ಯೆ, ಅನ್ಎಜುಕೇಟೆಡ್ ಬಗ್ಗೆ ಮಾತಾಡ್ತಿಲ್ಲ, ನೀವು ಅದನ್ನ ಹೇಳಿದ್ರಿ, ಆದರೆ ನಾನು ಅದನ್ನು ತಗೊಂತಿಲ್ಲ. ಎಷ್ಟು ಡಿಫ್ರೆನ್ಸ್ ಇರಬೇಕು ಈ ಹೈಲಿ ಎಜುಕೇಟೆಡ್ ಮಾಡಿರುವಂಥ ವ್ಯಕ್ತಿ, ಅಂದರೆ ಇಲ್ಲಿ ಯಾರು ಗ್ರಾಜ್ಯುಯೇಷನ್ ಮಾಡಿದಾನೋ, ಮತ್ತೆ ಸೆಮಿ ಎಜುಕೇಟೆಡ್ ಅಂದರೆ ಅವನು ಮಿಡಲ್ ಪಾಸ್ ಆದವನು, ಆರು ಎಂಟನೇ ತರಗತಿ ಅಂದರೆ ಮಿಡಲ್ ಪಾಸ್ ಆಗಿರ್ತಾನಷ್ಟೆ. ಈ ಡಿಫ್ರೆನ್ಸ್ ಇಂಡಿಯಾದಲ್ಲಿ ಮಿನಿಮಮ್ ಇದೆ ದೊಡ್ಡ ದೇಶಗಳಿಗಿಂತ. ಇದರ ಅರ್ಥ ತಿಳಿಯಿರಿ. ಅಂದರೆ ನಾವೇನು ಯೋಚನೆ ಮಾಡ್ತೀವಿ, ಯಾರೋ ಒಬ್ಬ ಬ್ಯಾಚುಲರ್ ಮಾಡಿದಾನೆ ಅಥವಾ ಪಿ ಜಿ ಮಾಡಿರ್ತಾನೆ, ಸರಿನಾ, ಪೋಸ್ಟ್ ಗ್ರಾಜ್ಯುಯೇಷನ್, ಮತ್ತೆ ಯಾರೋ ಒಬ್ಬ ಆರನೇ ಕ್ಲಾಸು. ನಾವೇನು ಅಂದ್ಕೋತೀವಿ, ಮೂವತ್ತೈದನೇ ವಯಸ್ಸಿಗೆ ಅವರಿಗೆಲ್ಲ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಆದಾಯದಲ್ಲಿ, ತುಂಬ ಇರುತ್ತೆ ಅಂತ. ಮತ್ತೆ ಪ್ರಪಂಚದ ಬೇರೆ ದೇಶಗಳಲ್ಲಿ ಹಾಗೇ ಇರುತ್ತೆ. ಅಲ್ಲಿ ಶಿಕ್ಷಣದ ಸ್ತರದ ಪ್ರಕಾರ ಆದಾಯದಲ್ಲಿ ಬಹಳ ವ್ಯತ್ಯಾಸ ಕಾಣಿಸ್ತದೆ. ಆದರೆ ಭಾರತದಲ್ಲಿ ಯಾವಾಗ ಅಗ್ರಿಗೇಟ್ ಲೆವೆಲ್ನಲ್ಲಿ ತೆಗೆದುಕೊಂಡಾಗ ಒಂದು ಸಲ ಒಂದು ಒಂದು ಹತ್ತು ಲಕ್ಷ ಜನರ ಸ್ಯಾಂಪಲ್ ತಗೊಂಡ್ರೆ ಅದರಲ್ಲಿ ಕೆಲವರು ಆರನೇ ಕ್ಲಾಸು, ಕೆಲವರು ಎಂಟನೇ ಕ್ಲಾಸ್ ಪಾಸು. ಮತ್ತೆ ನಾವು ಈ ಹತ್ತು ಲಕ್ಷ ಜನದ್ದು ಮತ್ತೆ ಸ್ಯಾಂಪಲ್ ತಗೊಂಡ್ವಿ, ಸರಿನಾ? ಅದರಲ್ಲಿ ಕೆಲವರು ಬಿ ಎಸ್ ಸಿ ಅವ್ರು ಇರ್ತಾರೆ, ಎಂ ಟೆಕ್ ಅವ್ರು ಇರ್ತಾರೆ, ಯಾರೋ ಪಿ ಎಚ್ ಡಿ ಅವನು ಅವನ್ನೂ ತಗೊಂಡ್ಬಿಡ್ತೀವಿ. ಮತ್ತೆ ಮೂವತ್ತೈದು ವರ್ಷಕ್ಕೆ ಇವರೆಲ್ಲರೂ ಸ್ಯಾಂಪಲ್ಸ್ನ ಆವ್ರೇಜ್ ಇನ್ಕಮ್ ಕಾಂಪೇರ್ ಮಾಡಿದ್ರೆ ಅದರಲ್ಲಿ ಏನು ಡಿಫ್ರೆನ್ಸ್ ಬರುತ್ತಲ್ಲ, ಅದು ವರ್ಲ್ಡಲ್ಲೇ ಮಿನಿಮಮ್. ಇದರ ಅರ್ಥ ಏನಂತ ಅರ್ಥ ಆಗ್ತಿದ್ಯಾ? ಇದರ ಅರ್ಥ ಏನು? ಇದರ ಅರ್ಥ ಏನಂದ್ರೆ, ಭಾರತದಲ್ಲಿ ಯಾರ್ಯಾರು ಯಾರು ಕಡಿಮೆ ಕಲ್ತಿದ್ದಾರೋ ಅವನು ಮೊದಲಿಂದಲೂ ಕೆಲಸ ಮಾಡೋಕೆ ಶುರು ಮಾಡಿರ್ತಾನೆ. ಅವನು ಮೂವತ್ತೈದನೇ ವಯಸ್ಸಿಗೆ ಒಂದು ಒಳ್ಳೆ ಹುದ್ದೆಗೆ ತಲುಪಿಟ್ಟಿರ್ತಾನೆ, ಸ್ಕಿಲ್ಡ್ ಆಗ್ತಾನೆ, ಕೆಲಸನ ನಿಧಾನಕ್ಕೆ ಕಲಿತಾನೆ, ಹಾಗೆ ಮುಂದೆ ಒಳ್ಳೆ ಹುದ್ದೆಗೆ ಹೋಗ್ತಾನೆ. ಮತ್ತೆ ಈ ಎಲ್ಲ ಸರ್ಕಾರಿ ಕೆಲಸ ವಿಷಯದ ಗಂಟೆ ಭಜಿಸೋರು ಮೂವತ್ತು ಮೂವತ್ತೈದು ವಯಸ್ಸಿನವರೆಗೂ ಗಂಟೆ ಸದ್ದು ಮಾಡ್ತಾ ಆರನೇ ಪಾಸ್ ಆದವರಿಗಿಂತಲೂ ಹಿಂದೆ ಉಳಿದು ಬಿಡ್ತಾರೆ. ಇವ್ರು ಅವ್ರಿಗಿಂತ ಹಿಂದೆ ಉಳಿದು ಬಿಡ್ತಾರೆ, ಇಲ್ಲ ಅಂದ್ರೆ ಸಮ ಆಗ್ಬಿಡ್ತಾರೆ. ಮತ್ತೆ ಈ ಪೂರ್ತಿ ಪ್ರಕ್ರಿಯೆಯಲ್ಲಿ ಅವರಿಗೆ ಸಪೋರ್ಟ್ ಮಾಡೋದು ಅಪ್ಪ ಅಮ್ಮ. ಮತ್ತೆ ಈ ಪ್ರಕ್ರಿಯೆಯಲ್ಲಿ ಅವರಿಗೆ ಸಪೋರ್ಟ್ ಮಾಡೋದು ಪೂರ್ತಿ ಈ ಸಾಮಾಜಿಕ ತತ್ವ ಸರ್ಕಾರವೂ ಕೂಡ ಬೆಂಬಲವಾಗುತ್ತೆ ಇದಕ್ಕೆ. ಇಲ್ಲಾಂದ್ರೆ ಸರ್ಕಾರ ಈ ಎಲ್ಲ ಅಟೆಂಪ್ಟ್ಸ್ ಏನಕ್ಕೆ ಅಲೋ ಮಾಡುತ್ತೆ ಎಲ್ಲ ಕೆಲ್ಸಗಳಲ್ಲೂ? ಮತ್ತೆ ಸರ್ಕಾರ ಯಾಕೆ ಹಂಗೆ ಮಾಡುತ್ತೆ? ಈ ಸರ್ಕಾರಿ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತಲ್ಲ, ಇವುದ್ರಲ್ಲಿ ಬಹಳಷ್ಟರಲ್ಲಿ ಅದು ಫಾರಂ ತೆಗೆಯೋದ್ರಿಂದ ಹಿಡಿದು ಫೈನಲ್ ರಿಸಲ್ಟ್ ಬರೋವರೆಗೂ ಎರಡು ಮೂರು ವರ್ಷ ಆಗೋಗ್ಬಿಡುತ್ತೆ.
ಒಂದು ಎಕ್ಸಾಮ್ ಅಷ್ಟೇ ಅಲ್ವಾ? ಎಕ್ಸಾಮ್ ತಗೊಂಡು ಎರಡು ಮೂರು ತಿಂಗಳಲ್ಲಿ ಎಲ್ಲ ಮುಗಿಸ್ಬಿಡಿ, ರಿಸಲ್ಟ್ ಕೊಟ್ಬಿಡಿ. ಆದರೆ ವಿಶೇಷವಾಗಿ ಸ್ಟೇಟ್ ಲೆವೆಲ್ ಅದರಲ್ಲಿ ಎಂಟ್ರೆನ್ಸ್ ಆಗುತ್ತಲ್ಲ, ಅದರಲ್ಲಿ ಹೆಚ್ಚು ಕಮ್ಮಿ ಮೂರು ಮೂರು ವರ್ಷ ಆಗೋಗುತ್ತೆ. ಒಂದೊಂದ್ಸರಿ ಕೋರ್ಟ್ಗೆ ಹೋಗಿ ಕೇಳಬೇಕಾಗುತ್ತೆ, ಯಾವಾಗ ಆಗಿದ್ದು ಎಕ್ಸಾಮ್, ಇಲ್ಲಿವರೆಗೂ ನೀವು ಅದರ ರಿಸಲ್ಟ್ ಯಾಕೆ ಡಿಕ್ಲೇರ್ ಮಾಡಿಲ್ಲ? ಆದರೆ ರಿಸಲ್ಟ್ ಡಿಕ್ಲೇರ್ ಆಗಿಲ್ಲ ಅಂತಂದ್ರೆ ಏನು ಉಳ್ಕೊಂಡಿರುತ್ತೆ? ಆಸೆ ಇರೋ ಗಂಟೆ, ಆಸೆ ಗಂಟೆ ನೇತಾಡ್ತಿರುತ್ತೆ. ಈ ಎಕ್ಸಾಮ್ ಕೊಟ್ಟು ಹುಡ್ಗ ಎಕ್ಸಾಮ್ ಬರ್ದಿರ್ತಾನಲ್ಲ, ಅವನು ಹೋಗ್ಬಿಟ್ಟು ಯಾವ್ದಾದ್ರೂ ಒಂದು ಅಂಗಡಿಲಿ ಚಿಕ್ಕ ಪುಟ್ಟ ಕೆಲಸನ ಮಾಡೋಕೆ ಹೇಗೆ ಶುರು ಮಾಡ್ತಾನೆ? ಅವನು ಹೇಳ್ತಾನೆ, ಸರ್ ನಾನು ಬ್ಯಾಂಕ್ ಎಕ್ಸಾಮ್ ಕೊಟ್ಟಿದ್ದೀನಿ, ಇಲ್ಲ ನಾನು ಪಿ ಸಿ ಎಫ್ ಎಕ್ಸಾಮ್ ಕೊಟ್ಟಿದ್ದೀನಿ, ನಾನು ಈಗ ಇಲ್ಲಿ ಒಂದು ಸಾಧಾರಣ ಸೇಲ್ಸ್ಮ್ಯಾನ್ ಆಗಿ ಹೇಗೆ ಹೋಗೋಕೆ ಸಾಧ್ಯ ಕೆಲ್ಸಕ್ಕೆ? ಮತ್ತೆ ಸಾಧಾರಣ ಸೇಲ್ಸ್ಮ್ಯಾನ್ ಆಗಿ ಕೆಲಸ ಮಾಡ್ತಿರೋನು ಅವನು ನಿಧಾನಕ್ಕೆ ಈ ಮೂರು ವರ್ಷದಲ್ಲಿ ಬೆಳೀತಾ ಹೋಗ್ತಾನೆ, ಬೆಳೀತಾ ಹೋಗ್ತಾನೆ, ಬೆಳೀತಾ ಹೋಗ್ತಾನೆ. ಭಾರತದ ಅನ್ಎಂಪ್ಲಾಯ್ಮೆಂಟ್ ಇದೆಯಲ್ಲ, ಅದು ತುಂಬಾ ಅಂಡರ್ ಸ್ಟೇಟೆಡ್. ಭಾರತದಲ್ಲಿ ನೋಡೋಕೆ ಸಿಗೋದನ್ನ ಅರ್ಥ ಮಾಡ್ಕೊಳ್ಳಿ, ಅದು under employment, hidden unemployment. We are all under employed. Hmm ಭಾರತದ ಅನ್ಎಂಪ್ಲಾಯ್ಮೆಂಟ್ ಇದೆಯಲ್ಲ, ಅದು ಹಿಡನ್ ಆಗಿದೆ. ಅರ್ಥ ಆಗ್ತಿದ್ಯಾ ನಿಮಗೆ? ಅಂಕಿಅಂಶ ಸಿಗುತ್ತಲ್ಲ ಎಷ್ಟಿದೆ ಅಂತ, ಅದಕ್ಕಿಂತ ಜಾಸ್ತಿ ಅನ್ಎಂಪ್ಲಾಯ್ಡ್ ಇದ್ದಾರೆ, ಡಿಸ್ಗೈಸ್ಡ್. ಅವ್ರು ತಮ್ಮನ್ ತಾವೇ ಘೋಷಿಸ್ಕೊಂಡ್ ಬಿಡ್ತಾರೆ, ನಾವು ಕೂಡ ಕೆಲಸ ಮಾಡ್ತಿದ್ವಿ ಅಂತ. ಏನೂ ಮಾಡ್ತಿರಲ್ಲ. ಅವನು ಇದರಿಂದ ಒಂದು ಅಥವಾ ಎರಡು ಗಂಟೆ ಕೆಲಸ ಮಾಡ್ತಿರ್ತಾನೆ, ಉಳ್ದಿದ ಸಮಯ ಎಲ್ಲ ಬೇರೆ ಏನೂ ಮಾಡ್ತಾನೆ ಇರಲ್ಲ. ಯಾಕೆ? ಯಾಕಂದ್ರೆ ಅವನ ಮನ್ಸಲ್ಲಿ ಈ ಥರ ಒಂದು ವಿಷಯ ಬಂದೇ ಇರಲ್ಲ. ಈ ಒಂದು ಯೌವನದ ದಿನಗಳಲ್ಲಿ ಇಪ್ಪತ್ತರಿಂದ ಮೂವತ್ತೈದು ವರ್ಷದವರೆಗೆ ಕಷ್ಟಪಟ್ಟು ಕೆಲಸ ಮಾಡಬೇಕು ಜೀವನ ನಡೆಸೋದಕ್ಕೆ ಅಂತ ಯಾರೂ ಹೇಳೇ ಇಲ್ಲ ಅವನಿಗೆ. ಅವನಿಗೆ ನಾಚಿಕೆನೇ ಆಗಲ್ಲ ನಾನೇನು ಮಾಡ್ತಿಲ್ಲ ಅಂತ. ಅವನು ಆರಾಮಾಗಿ ಮಲ್ಕೊಂಡಿರ್ತಾನೆ, ಮತ್ತೇನು ಹೇಳ್ತಾನೆ, ನಾನು ಎಕ್ಸಾಮಿಗೆ ಕಷ್ಟಪಡ್ತಿದ್ದೀನಂತ. ಭಾರಿ ಕಷ್ಟ ಏನಿಲ್ಲ ನಿಜ ಹೇಳ್ಬೇಕಂದ್ರೆ. ಇದೆಲ್ಲ ಎಷ್ಟು ಎಕ್ಸಾಮ್ಗಳಿದಾವಲ್ಲ, ಅದ್ರಲ್ಲಿ ಪಾಸಾಗೋದು ಭಾರಿ ಕಷ್ಟ ಏನಲ್ಲ. ರೀಸನ್ ಹೇಳ್ತೀನಿ. ಅಲ್ಲೇನಾದ್ರೂ ಒಂದು ಸಾವಿರ ಸೀಟ್ ಇದ್ರೆ ಅಲ್ಲಿ ಎಕ್ಸಾಮಲ್ಲಿ, ಅದಕ್ಕೆ ನಿಜವಾಗ್ಲೂ ಪ್ರಿಪೇರ್ ಆಗೋರು ಐದು ಸಾವಿರದಿಂದ ಏಳು ಸಾವಿರ ಜನ ಅಷ್ಟೇ. ಉಳಿದವ್ರು ಬರೀ ತಮ್ಮ ಸಮಯ ಹಾಳು ಮಾಡ್ಕೋತಿರ್ತಾರೆ. ಸೊ ತುಂಬಾ ಕಾಂಪಿಟೇಷನ್ ಇಲ್ಲ. ಉಳಿದವ್ರು ಎಲ್ಲ ಕೇವಲ ಹಿಡನ್ ಅನ್ಎಂಪ್ಲಾಯ್ಮೆಂಟ್ ಶ್ರೇಣಿಯವರು. ಅವರು ಕಾಂಪಿಟೇಷನ್ ಹೆಸರಲ್ಲಿ ನಮ್ಮ ಟೈಮ್ ಹಾಳು ಮಾಡ್ಕೋತಿದ್ದಾರೆ. ಇದು ನಿಜವಾಗ್ಲೂ ಒಂದು ಯೂನಿಕ್ ಫೆನಾಮಿನಾ, ಭಾರತದಲ್ಲಿ ಮಾತ್ರ ಇರೋದು. ಜಗತ್ತಿನ ಯಾವುದೇ ದೇಶದಲ್ಲಿ ಸರ್ಕಾರಿ ನೌಕರಿಗೆ ಅಥವಾ ಬ್ಯೂರೋಕ್ರಸಿಗೆ ಇಷ್ಟೊಂದು ಮಹತ್ವನ ಕೊಡೋದಿಲ್ಲ. ಆದರೆ ಭಾರತದ ಫ್ಯೂಡಲ್ ಪಾಸ್ಟ್ ಇದೆಯಲ್ಲ, ಅದು ಭಾರತದಲ್ಲಿ ಯಾಕೆ ಇಷ್ಟೊಂದು ಮಹತ್ವ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಅದ್ಭುತವಾದ ಊಳಿಗಮಾನ್ಯ ಇತಿಹಾಸ ಇದೆ, ಮತ್ತೆ ಇಲ್ಲಿ ನಮ್ಮ ವೈಚಾರಿಕ ಕ್ರಾಂತಿ ಇನ್ನೂ ಪೂರ್ಣ ರೀತಿಯಲ್ಲಿ ಆಗಿಲ್ಲ. ಫಿಡಲಿಸಂನ ಅರ್ಥ ಏನಾಗಿರುತ್ತೆ? ಫಿಡಲಿಸಂನ ನೀವು ಸೇಲಿಯಂಟ್ ಫೀಚರ್ಸ್ನ ಓದಿರ್ಬೋದು ನೀವು ಸೋಷಿಯಾಲಜಿಲಿ. ಏನಿರುತ್ತೆ?
ಯಾರು ಇಲ್ಲಿ ಫ್ಯೂಡಲ್ ಲಾರ್ಡ್ ಇದಾರಲ್ಲ, ಅವ್ರು ಏನೂ ಮಾಡಲ್ಲ, ಬೇರೆ ಕೆಲಸ ಮಾಡ್ತಿರ್ತಾರೆ. ಫ್ಯೂಡಲ್ ಲಾರ್ಡು ಕೂತ್ಕೊಂಡು ಎಲ್ರೂ ಹಂಗೆ ಆಗ್ಬೇಕು. ಅದಕ್ಕಾಗಿ ಹತ್ತು ವರ್ಷ ಹಾಳಾದ್ರೆ ಇನ್ನೇನು ಉಳೀತು? ಈ ಮಾತು ನಮ್ಮ ಮೌಲ್ಯ ವ್ಯವಸ್ಥೆಯಲ್ಲಿ ಬಂದ್ಬಿಟ್ಟಿದೆ. ಸರ್ವೋಚ್ಚ ವ್ಯಕ್ತಿ ಯಾರಿರ್ತಾನಲ್ಲ ಅವನು ಕಷ್ಟಪಡೋಂಗಿಲ್ಲ, ಕೂತ್ಕೊಂಡು ತಿಂತಾ ಇರ್ಬೇಕು. ನಾವು ಅವನ ಮೇಲೆ ದ್ವೇಷ ಸಾಧಿಸ್ತೀವಿ, ಅವನ ಮೇಲೆ ಅಸೂಯೆ ಪಡ್ತೀವಿ. ಯಾಕೆ ಅಂದ್ರೆ ಅವನು ಏನನ್ನು ಮಾಡದೆ ಕೂತ್ಕೊಂಡು ತಿಂತಿದ್ದಾನೆ. ನಾವು ಹೋಗ್ಬಿಟ್ಟು ನೀ ಸುಮ್ಮನೆ ಕೂತ್ಕೊಂಡು ತಿಂತಿದ್ಯಾ, ನಿಂಗೆ ಧಿಕ್ಕಾರ ಅಂತ ಎಲ್ಲ ಹೇಳೋದಿಲ್ಲ. ಹೇಳ್ತೀವಿ, ವಾ ನಿಂದೆ ಮಜಾ ಕಣೋ. ಈಗಲೂ ಚಿಕ್ಕ ಹುಡುಗಿರಿರ್ತಾರಲ್ಲ, ಅವರಿಗೆ ಅವ್ರ ಮಂದಲ್ಲಿ ಇದೇ ವ್ಯಾಲ್ಯೂನ ಹಾಕೋಕೆ ಪ್ರಯತ್ನ ಪಡ್ತೀರಿ. ನಿನ್ನೆ ನೀನು ಚೆನ್ನಾಗಿ ಸಂಭಾಳಿಸ್ಕೊಂಡು ತಯಾರಾಗಿರು, ಆವಾಗ ಡಾಕ್ಟ್ರೋ ಇಲ್ಲ ಇಂಜಿನಿಯರೋ ನಿಂಗೆ ಸಿಗ್ತಾನೆ ಅಂತ. ಗೊತ್ತಾಗ್ತಿದ್ಯಾ ಅವ್ರಿಗೆ ಏನ್ ಮೌಲ್ಯ ತುಂಬಿಸ್ತಿದ್ದೀರಾ ಅಂತ? ಕುತ್ಕೊಂಡು ತಿನ್ಬೋದು, ಕುತ್ಕೊಂಡು ತಿನ್ಬೋದು. ಇದೇ ಮಾತು ನಮ್ಮ ಜಾಸ್ತಿ ವ್ಯವಸ್ಥೆಯಲ್ಲೂ ಇದೆ. ಇದನ್ನೇ ನಾನು ಹೇಳಿದ್ದು, this phenomena is unique in India. ಜಾತಿ ವ್ಯವಸ್ಥೆದೇನರ್ಥ? ಎಲ್ಲರಿಗಿಂತ ಮೇಲ್ ಹೋಗು, ಅಲ್ಲಿ ಏನು ಕೆಲಸ ಇಲ್ಲ, ಕುತ್ಕೊಂಡು ತಿನ್ನೋದಷ್ಟೇ. ಅದಕ್ಕೆ ಗೌರವನೂ ಜಾಸ್ತಿ. ನೀನ್ ಏನಾಗ್ಬೇಕು ಅಂದ್ರೆ ಮೇಲ್ ಹೋಗ್ಬೇಕು, ಗೌರವ ಸಿಗುತ್ತೆ, ಅಲ್ಲಿ ಕುತ್ಕೊಂಡು ತಿನ್ನೋದಷ್ಟೇ. ಅಥಾರಿಟಿ ಹುದ್ದೆಲಿರು, ಪವರ್ ಎಲ್ಲ ನಿಂಬಳಿ ಬರುತ್ತೆ, ಮಾಡೋದೇನಿದೆ ಕುಳಿತ್ಕೊಂಡು ತಿನ್ನು. ಈ ಮಾತು ಇದನ್ನೇ ಎಕ್ಸ್ಪ್ಲೇನ್ ಮಾಡುತ್ತೆ ಭಾರತದ ಬ್ಯೂರೋಕ್ರಸಿ ಜಗತ್ತಿನ ಅತಿ ಭ್ರಷ್ಟ ಬ್ಯೂರೋಕ್ರಸಿಲಿ ಯಾಕಿದೆ ಅಂತ. ಯಾಕಂದ್ರೆ ನೀವು ಅದರಲ್ಲಿ ಕುಳಿತು ತಿನ್ನಲು ಪ್ರವೇಶ ಮಾಡ್ತಾ ಇದ್ದೀರಿ ಯಾವಾಗ್ಲಿಂದನೂ. ನಮ್ಮ ನಮ್ಮ ಫ್ಯೂಡಲ್ ಪಾಸ್ಟ್ ಇಂದ ನಮಗೆ ಮುಕ್ತಿ ಸಿಗ್ತಾ ಇಲ್ಲ. ರೆನೆಸಾದಂಥ ವಿಷಯ ಭಾರತದಲ್ಲಿ ಆಗೇ ಇಲ್ಲ ಇನ್ನು. ನಮಗೆ ಜೀವನದಲ್ಲಿ ಮಹತ್ತರ ವಿಷಯವೇನೆಂದ್ರೆ, ಕೇಳಿ ನೀವು, ಏನೂ ಮಾಡೋದಿಲ್ಲ, ತಿಂತಾನೆ. ಮತ್ತೆ ಅವನು ಡಿಸರ್ವ್ ಮಾಡಲ್ಲ, ಆದ್ರೆ ಅವನ ಹತ್ರ ಪವರ್ ಮತ್ತೆ ಅಥಾರಿಟಿ ಪೂರ್ತಿ ಇರುತ್ತೆ. ಅವನೇ ರಾಜ. ಇಲ್ಲಿ ಎಲ್ರಿಗೂ ರಾಜ ಆಗ್ಬೇಕು. ಇಲ್ಲಿರೋ ಯಾರಿಗೂ ಕೂಡ ಕಷ್ಟಪಡ್ಬೇಕಾಗಿಲ್ಲ. ಇಲ್ಲಿ ಎಲ್ರಿಗೂ ಬರೀ ಮಜಾ ಬೇಕು, ಐಶ್ವರ್ಯ ಬೇಕು ಎಲ್ರಿಗೂ. ನಾವು ಜನ ಎಷ್ಟು ಕಷ್ಟಪಟ್ಟೆ ಅಂತ ಕೇಳ್ತೀವ? ಕೇಳಲ್ಲ ಅಲ್ವಾ? ನಾವ್ ಹೇಳ್ತೀವಿ, ಒಂದು ಜಾಗ ತಗೋ, ಅಲ್ಲಿ ಒಂದ್ಸರಿ ಅಲ್ಲಿಗೆ ಹೋಗ್ಬಿಟ್ರೆ ಮತ್ತೆ ಕಷ್ಟಪಡೋದೇ ಬೇಡ ಅಂತ. ಆ ಜಾಗ ಒಂದು ಟ್ರೋಫಿ ವೈಫ್ದಾಗಿರ್ಬಹುದು, ಅಥವಾ ಆ ಜಾಗ ಒಂದು ಪೊಲಿಟಿಕಲ್ ಪವರಿಂದ ಆಗಿರಬಹುದು, ಅಥವಾ ಅದು ಒಂದು ಅನ್ಅರ್ನ್ಡ್ ಮನಿಯಿಂದ ಆಗಿರ್ಬೋದು, ಅಥವಾ ಆ ಕಾರಣ ಬ್ಯೂರೋಕ್ರಾಟಿಕ್ ಅಥಾರಿಟಿದು ಆಗಿರ್ಬೋದು. ಅಂಥ ಜಾಗಕ್ಕೆ ನೀನು ಹೋಗು, ಒಂದ್ಸರಿ ಅಲ್ಲಿಗೆ ಹೋಗ್ಬಿಟ್ರೆ ಆಮೇಲೆ ಬಲ್ಲೆ ಬಲ್ಲೆ. ಆ ಜಾಗನ ಮುಟ್ಟೋದಕ್ಕೆ ನೀನು ಹತ್ತು ವರ್ಷನ ಹಾಳು ಮಾಡ್ಕೊಂಡ್ರೆ ಆಮೇಲೆ ಪರವಾಗಿಲ್ಲ. ಇದು ಅನ್ಎಂಪ್ಲಾಯ್ಮೆಂಟ್.
ಎಲ್ಲ ಆಟ ಮೌಲ್ಯದ್ದಾಗಿದೆ, ವ್ಯಾಲ್ಯೂ ಸಿಸ್ಟಮ್ದಾಗಿದೆ. ಯಾವುದೇ ಸಮಾಜದಲ್ಲಿ ಏನೇ ನಡೀತಿದ್ರು ನೀವು ಬರೀ ಇಷ್ಟೇ ನೋಡಿ, ಆ ಸಮಾಜದಲ್ಲಿ ವ್ಯಾಲ್ಯೂ ಸಿಸ್ಟಮ್ ಏನಿದೆ. ಭಾರತದಲ್ಲಿ ಲೋಕ ಮೌಲ್ಯ ಏನಿದೆ ಅದು ನಮ್ಮ ಕಾಮನ್ ಪ್ರಿವೆಲೆಂಟ್ ವ್ಯಾಲ್ಯೂಸ್ ಅಲ್ಲ, ಅದು ತುಂಬ ಕೊಳೆತು ನಾರ್ತಿದೆ. ಆದರೆ ಅದನ್ನು ತೆಗೆಯೋಕೆ ನಾವು ರೆಡಿ ಇಲ್ಲ. ನಾವು ಯಾರನ್ನ ನಮ್ಮ ಆದರ್ಶ ಅಂದ್ಕೊಂಡ್ರೋ, ನಾವು ಯಾರನ್ನ ನಮ್ಮ ದೇವರು ಅನ್ಕೊಂಡ್ವೋ, ಪರಿಶ್ರಮ ಪಡೋರು ಯಾಕೆ ಆಗ್ಬಾರ್ದು ಹೇಳಿ? ನನ್ನ ಮಹಾಪುರುಷ, ನನ್ನ ಅವತಾರ, ನನ್ನ ದೇವರು ಅವರೇ ಆಗೋಕ್ ಸಾಧ್ಯ. ಯಾರು ಕಷ್ಟಪಡ್ತಿದ್ದಾರೆ, ಸಂಘರ್ಷ ಮತ್ತೆ ಶ್ರಮ ಹಾಕ್ತಿದ್ದಾರೆ. ಆದರೆ ನಮ್ಮ ಈ ಪ್ರಚಲಿತ ಏನು ಆದರ್ಶ ಇದೆ, ಅದು ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ, ಅದರಲ್ಲಿ ಶ್ರಮ ಎಲ್ಲಿ ಕಾಣುತ್ತೆ? ಅಲ್ಲಲ್ಲಿ ಕಾಣಿಸ್ಬೋದು, ಎಲ್ಲೆಲ್ಲಿ ಕಾಣಿಸುತ್ತೋ ಅಲ್ಲಿ ಸೌಂದರ್ಯ ಇದೆ. ಆದರೆ ಹೆಚ್ಚಿನ ಕಡೆ ಇದೆಲ್ಲ ಕಾಣೋದಿಲ್ಲ. ಹೆಚ್ಚಿನ ಕಡೆ ಏನ್ ಕಾಣುತ್ತೆ ಅಂದ್ರೆ ಇದಿದೆ ಅಷ್ಟೇ. ನಮ್ಮ ಪುರಾಣದ ದೇವರುಗಳು ಯಾಕೆ ರಾಜ್ಯ ಆಳ್ತಿದ್ದಾರೆ? ಯಾಕಂದ್ರೆ ಅವ್ರು ದೇವ್ರು. ಮತ್ತೆ ಮನುಷ್ಯರು ಇಲ್ಲಿ ಕಷ್ಟಪಟ್ಟು ತೋರಿಸ್ತಿದಾರಾ? ನಾನು ಈ ಥರ ಇಲ್ಲ, ಬೇರೆ ದೇಶ ಬೇರೆ ಸಮಾಜದಲ್ಲಿ ಇಲ್ಲ ಅಂತ ಹೇಳ್ತಿಲ್ಲ, ಭಾರತದಲ್ಲಿ ಜಾಸ್ತಿ ಇದೆ. ನಾನು ಏನಾಗಬೇಕು? The feudal lord. ಹಾಗೂ ನಮ್ಮ ಎಲ್ಲ ಆದರ್ಶವನ್ನು ಅದೇ ರೀತಿಯಾಗಿ ಮಾಡ್ಕೊಂಡಿದ್ದೀವಿ, the feudal lords. ಮತ್ತೆ ಇದಕ್ಕೆ ಹೀರೋ ವರ್ಷಿಪ್ ಕೂಡ ಇದೆ ನಮ್ಮಲ್ಲಿ, ಆ ತುಂಬಾ ಜಾಸ್ತಿ ಇದೆ. ಯಾರೋ ಒಬ್ಬ ಅಲ್ಲಿಗೆ ಹೋಗ್ತಾನೆ, ಮತ್ತೆ ಅವನು ಅಲ್ಲಿಂದ ಎಲ್ಲ ಪವರ್ ಕಮಾಂಡ್ ಮಾಡ್ತಿದ್ದಾನೆ. ಯಾರೋ ಒಬ್ಬ. ಏನು ಡಿಗ್ನಿಟಿ ಇದೆ ಸ್ಟ್ರಗಲ್ನಲ್ಲಿ, ಸ್ಟ್ರೈಫ್ನಲ್ಲಿ, ಎಫರ್ಟ್ನಲ್ಲಿ, ಲೇಬರ್ನಲ್ಲಿ, ಅಟೆಂಪ್ಟ್ನಲ್ಲಿ. ನಮಗೆ ಅದನ್ನ ಗೌರವಿಸೋಕೆ ಹೇಳ್ಕೊಡೋದೇ ಇಲ್ಲ. ನಮಗೆ ಹೇಳ್ಕೊಡ್ತಾರೆ ಯಾರು ತುಂಬಾ ಟಾಪಲ್ಲಿ ಇರ್ತಾರೋ ಆ ಅಧಿಕಾರಿಗೆ ಜಾಸ್ತಿ ಮರ್ಯಾದೆ ಕೊಡಬೇಕು. ನೀವು ವರ್ಣ ವ್ಯವಸ್ಥೆನಲ್ಲಿ ನೋಡಿದ್ರೆ ಯಾರು ಕಷ್ಟಪಡ್ತಾನೋ ಪರಿಶ್ರಮ ಪಡ್ತಾನೋ ಅವನನ್ನ ತುಂಬಾ ಕೆಳಗಿಟ್ಟಿದ್ದೀವಿ. <laughs> ಈಗ ಯಾರು ಕಷ್ಟಪಡೋಕೆ ರೆಡಿ ಇರ್ತಾರೆ? ಅದಕ್ಕೆ ನಾವು ಕಷ್ಟಪಡೋದು ಬೇಡ, ನಮಗ್ ಕಷ್ಟಪಡೋದು ಬೇಡಪ್ಪ. ನಾವು ಕಷ್ಟಕ್ಕೆ ಎಲ್ಲಿ ಗೌರವ ಕೊಡ್ತೀವಿ? ಒಬ್ಬ ಮನುಷ್ಯ ತುಂಬಾ ಕಷ್ಟಪಟ್ಟು ಸಂಪಾದಿಸ್ತಾನೆ, ನಿಜವಾಗ್ಲೂ ಹೇಳ್ತಿದ್ದೀನಿ, ಒಬ್ಬ ಮನುಷ್ಯ ತುಂಬಾ ಕಷ್ಟಪಟ್ಟು ಸಂಪಾದಿಸ್ತಾನೆ, ಮತ್ತೆ ಒಬ್ಬ ಕೂತ್ಕೊಂಡು ಆರಾಮಾಗಿ ಲಂಚದ ದುಡ್ಡು ತಿಂತಾನೆ. ಈ ಸಮಾಜ ಯಾರಿಗೆ ಮರ್ಯಾದೆ ಕೊಡುತ್ತೆ? ಆ ಲಂಚ ತಗೊಳ್ಳೋನಿಗೆ ಜಾಸ್ತಿ ಮರ್ಯಾದೆ ಅಲ್ವಾ?
ಒಬ್ಳು ವರ್ಕಿಂಗ್ ವುಮೆನ್ ಇರ್ತಾಳೆ, ಹತ್ತು ಹೌಸ್ ವೈಫ್ ಸೇರ್ಕೊಂಡು ಅವಳಿಗೆ ಅಪಹಾಸ್ಯ ಮಾಡ್ತಾರೆ. ಪಾಪ ತುಂಬಾ ಬಡವಳು ಅನ್ಸುತ್ತೆ, ಅದಕ್ಕೆ ಪಾಪ ಹೊರಗಡೆ ಹೋಗಿ ಕೆಲಸ ಮಾಡಬೇಕು, ಧೂಳಲ್ಲಿ ಹೋಗ್ಬೇಕು, ಬಿಸಿಲಿಗೆ ಹೋಗ್ಬೇಕು, ಅವಳ ಮುಖ ಬೇರೆ ಕಪ್ಪಾಗಿ ಹೋಯ್ತು. ನಮ್ಮನ್ ನೋಡು, ನಾವು ಮೊಲದ ಹಾಗೆ ನಾಜೂಕು ಚರ್ಮ ಇಟ್ಕೊಂಡು ಮನೇಲಿರ್ತೀವಿ, ಕೆಲಸ ಮಾಡ್ತೀವಿ. ನನ್ನ ಗಂಡ ಇನ್ನು ಭಿಕ್ಷುಕನ ಕೆಲಸ ಮಾಡೋಕ್ ನಾವು. ಡಿಗ್ನಿಟಿ ಆಫ್ ಲೇಬರ್ ಇಲ್ಲ. ಆದ್ರೆ ಲೇಬರ್ ಕಷ್ಟಪಡ್ತಿದ್ರೆ ಅವನನ್ನ ಇನ್ನೂ ಕೆಳಗ್ ತಳ್ಳಿ. ಹ್ಮ್ ಮತ್ತೆ ಯಾರು ಸುಮ್ಮನೆ ತಿಂತಿದಾನಲ್ಲ, ಪೂರ್ತಿ ಲೋಕಲ್ ಭಾಷೆಯಲ್ಲಿ ಹೇಳೋದಾದ್ರೆ ಹರಾಮಿ ದುಡ್ಡು ತಿಂತಿದ್ದಾನೆ, ಅವನಿಗೆ ಮರ್ಯಾದೆ ಸಿಗುತ್ತೆ. ನೀವು ಶುರು ಮಾಡಿ ಮೌಲ್ಯ ಬದಲಾಯಿಸಿ. ಯಾರನ್ನಾದ್ರೂ ನೋಡಿ, ಅವ್ರ ಹತ್ರ ಅನ್ಅರ್ನ್ಡ್ ಮನಿ ಇದ್ರೆ, ಇಲ್ಲವೇ ಇನ್ಹೆರಿಟೆನ್ಸಿಂದ ಅಥವಾ ಕೋ ಇನ್ಸಿಡೆನ್ಸಿಂದ, ಅವನಿಗೆ ಗೌರವ ಕೊಡಬೇಡಿ. ಋಷಿ ಅಷ್ಟಾವರ್ಕ ಏನ್ ಹೇಳ್ತಾರೆ? ಅನಾದರ ಮಾಡಿ, ಅಗೌರವ ಕೊಡೋದ್ ಕಲೀರಿ. ನಿಮ್ ಮುಂದೆ ಯಾರೋ ಒಬ್ಬ ಬಂದು ನಿಂತ ಮತ್ತೆ ಅವನ ಹತ್ರ ಒಂದು ಅಥಾರಿಟಿ ಇದೆ, ಅವನಿಗೆ ನಮಸ್ಕಾರ ಮಾಡೋದು ಮತ್ತೆ ತಲೆ ತಗ್ಸೋದು ಅದನ್ನೆಲ್ಲ ಮಾಡಬೇಡಿ. ನೋಡಿ ಅವನಿಗೆ ಏನ್ ಯೋಗ್ಯತೆ ಇದೆ, ನೋಡಿ ಅವನು ಎಷ್ಟು ಕಷ್ಟಪಡ್ತಾನೆ ಹಗಲು ರಾತ್ರಿ. ಸಂಘರ್ಷಕ್ಕೆ ಗೌರವ ನೀಡೋದನ್ನ ಕಲೀರಿ, ನಿರುದ್ಯೋಗಿತನ ಕಡಿಮೆ ಆಗುತ್ತೆ. ಸಂಘರ್ಷಕ್ಕೆ ಗೌರವ ಕೊಡೋದ್ ಕಲೀರಿ, ನಿರುದ್ಯೋಗ ಕಡಿಮೆ ಆಗುತ್ತೆ. ಜನ ಹೇಳ್ತಾರೆ ಅವ್ರೇನ್ ಕಷ್ಟಪಡಲ್ವಾ, ಹತ್ತತ್ತು ವರ್ಷ ಕಷ್ಟಪಡ್ತಾರಲ್ಲ. ಇಲ್ಲ, ಅವ್ರು ಮಾಡಲ್ಲ. ನಾನು ತಯಾರಿ ಮಾಡಿದೀನಿ ಮತ್ತು ನನಗೆ ಗೊತ್ತು ಅಲ್ಲಿ ಎಷ್ಟು ಸಂಘರ್ಷ ನಡೆಯುತ್ತೆ ಅಂತ. ಮತ್ತು ನಾನು ಎಂಟರ್ಪ್ರಿನರ್ಶಿಪ್ ಮಾಡಿದೀನಿ ಮತ್ತು ನಂಗೆ ಗೊತ್ತಿದೆ ಅದರಲ್ಲಿ ಎಷ್ಟು ಸಂಘರ್ಷ ಇರುತ್ತೆ ಅಂತ. ಯಾವಾಗ ಭಾರತ ಸಂಘರ್ಷಕ್ಕೆ ಗೌರವ ನೀಡೋಕೆ ಆರಂಭಿಸುತ್ತೆ, ಆಗ ನೀವು ನೋಡ್ತೀರಿ ನಿರುದ್ಯೋಗಿತನ ಅಳಿದು ಹೋಗುತ್ತೆ. ಯಾರಾದ್ರೂ ನಿರುದ್ಯೋಗಿ ಹೇಗಾಗ್ತಾನೆ? ಮಾಡಕ್ಕೇನು ಇಲ್ವಾ? ಖಂಡಿತ ಇದೆ. ಆದ್ರೆ ನಾವು ಅದನ್ನ ಚಿಕ್ಕ ಕೆಲ್ಸ ಅಂತ ಮಾಡೋದಿಲ್ಲ. ಮತ್ತೆ ಚಿಕ್ಕ ಕೆಲ್ಸ ಯಾಕೆ ಬೇಡ? ಅದ್ರಲ್ಲಿ ದುಡ್ಡಿಲ್ಲ. ನಮ್ಮ ಹತ್ರ ಕೆಲ್ಸನ ದೊಡ್ಡದು ಅಥವಾ ಚಿಕ್ಕದು ಅಂತ ಹೇಳೋಕೆ ಬೇರೆ ಯಾವುದು ಪ್ರಮಾಣ ಇಲ್ವಲ್ಲ. ಯಾವ ಕೆಲ್ಸದಲ್ಲಿ ದುಡ್ಡು ಬರೋದಿಲ್ವೋ ಅದು ನಮ್ಮ ಪ್ರಕಾರ ಚಿಕ್ಕ ಕೆಲ್ಸ. ಮತ್ತೆ ಯಾವುದೇ ಒಳ್ಳೆ ಕೆಲ್ಸ ನಿಮ್ಗೆ ದುಡ್ಡು ಕೊಡೋಕೆ ಶುರು ಮಾಡ್ಬಿಟ್ರೆ ಅದು ಕೂಡ್ಲೆ ಅದ್ರದ್ದು ಏನು ಗ್ಯಾರಂಟಿ ಇರೋದಿಲ್ಲ. ಹಂಗಾಗಿ ನಾವು ಒಳ್ಳೆ ಕೆಲಸ ಮಾಡೋದಿಲ್ಲ.
ಇಲ್ಲ ಹೇಳಿ, ನೀವು ನೀವು ಯುವಕರು, ಮಹಿಳೆ, ಪುರುಷ ಏನಾದರೂ ಆಗಿರಿ, ನೀವು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ಇರಲಿ, ನಿರುದ್ಯೋಗ ಅಂದ್ರೆ ಏನು? ನೀವು ಹೇಳ್ಬೋದು ಮಾಡಕ್ಕೇನು ಕೆಲಸ ಇಲ್ಲ. ಯಾಕೇನು ಮಾಡಕ್ಕಿಲ್ಲ? ಹೋಗಿ ನೋಡಿ ಎಲ್ಲಿ ಏನ್ ತಪ್ಪಿದೆ ಅದನ್ನ ಸರಿ ಮಾಡೋಕೆ ಟ್ರೈ ಮಾಡಿ. ಮತ್ತೆ ನೀವು ಮಾಡೋದ್ರಿಂದ ಅದರಿಂದ ಯಾರಿಗಾದ್ರೂ ಉಪಯೋಗ ಆಗುತ್ತಲ್ಲ, ಸ್ವಲ್ಪ ದುಡ್ಡು ಬರೋಕ್ ಶುರು ಆಗುತ್ತೆ, ನಿಮ್ಮ ಹೊಟ್ಟೆ ತುಂಬೋಕ್ ಶುರು ಆಗುತ್ತೆ. ಅದನ್ನ ಕಡಿಮೆ ಅಂತ ಅನ್ಕೋಬೇಡಿ. ಯಾಕಂದ್ರೆ ಶ್ರಮ, ಸಂಘರ್ಷ ಮತ್ತೆ ಕೆಲ್ಸದ ಸ್ತರ ತಿಂಗಳಿಗೆ ಸಿಗುತ್ತೆ. ನಿನಗದ್ರಿಂದ ಏನ್ ಸಿಗ್ತಿದೆ ಅದು ಆಮೇಲಿನ ವಿಷಯ. ಕೆಲ್ಸದ ಅರ್ಥ ಏನು? ಕೆಲ್ಸ ಏನು ಅಂತಂದ್ರೆ ನಾನೇನಾದ್ರೂ ಮಾಡ್ದೆ ಮತ್ತೆ ಅದ್ರಲ್ಲಿ ನಂಗೆ ಆನಂದ ಸಿಗುತ್ತೆ, ಖುಷಿ ಸಿಗ್ತಿದೆ. ಮತ್ತೆ ಏನ್ ಮಾಡ್ತಿದ್ನೋ ಅದರಿಂದ ಸ್ವಲ್ಪ ದುಡ್ಡು ಕೂಡ ಸಿಕ್ತು, ದುಡ್ಡು ಸಿಕ್ತು, ಅದರಿಂದ ಮನೆ ನಡೆಸ್ತಾ ಇದ್ದೀನಿ ಅಷ್ಟೇ ಅಲ್ವಾ? ಇದೇ ಅಲ್ವಾ ಕೆಲ್ಸ ಅಂತಂದ್ರೆ? ನಾನೇನೋ ಮಾಡ್ದೆ, ಯಾಕೆ ಯಾಕೆ ಮಾಡಿದ್ ಸರಿ ಇಲ್ವಾ? ಏನೋ ಮಾಡ್ದೆ, ಅದರಿಂದ ಬೇರೆಯವ್ರಿಗೆ ಹೆಲ್ಪ್ ಆಯ್ತು, ನಂಗೂ ಸ್ವಲ್ಪ ಸಿಕ್ತು. ನೀವೇನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ಅದರಿಂದ ಯಾರಿಗಾದ್ರೂ ಏನಾದ್ರೂ ಹೆಲ್ಪ್ ಆಗುತ್ತಲ್ವಾ? ನಿಮಗೂ ಸ್ವಲ್ಪ ದುಡ್ಡು ಸಿಗುತ್ತೆ. ನೀವು ಮಾಡಿ ನಿರುದ್ಯೋಗ ಅನ್ನೋ ಶಬ್ದಕ್ಕೆ ಅರ್ಥನೇ ಇರೋದಿಲ್ಲ. ಮನೇಲಿ ಕೂತಿರ್ತೀರಾ, ಮತ್ತೆ ಕೇಳಿದ್ರೆ ಹೇಳ್ತೀರಾ ನಂಗೆ ಯಾರು ಕೆಲಸ ಕೊಡ್ತಾ ಇಲ್ಲ, ಅದಕ್ಕೆ ಮನೇಲಿದ್ದೀನಿ. ಕೆಲಸ ಕೊಡೋದು ಅಂದ್ರೆ ಏನು? ನಿನ್ ಮನೆ ಮುಂದೆ ಗಲೀಜಾಗಿದೆ, ಹೋಗು ಪೂರ್ತಿ ರಸ್ತೆನ ಕ್ಲೀನ್ ಮಾಡು, ಆಮೇಲೆ ಹೇಳಿ ರೋಡ್ನ ನಾನು ಕ್ಲೀನ್ ಮಾಡ್ತೀನಿ, ಎಲ್ಲ ಮನೆಯಿಂದ ಐವತ್ತು ರೂಪಾಯಿ ಇಸ್ಕೋತೀನಿ. ಸಿಕ್ತಲ್ವಾ ಕೆಲಸ? ಸಿಗ್ಲಿಲ್ವಾ? ಪ್ರಪಂಚದಲ್ಲಿ ಎಷ್ಟೆಲ್ಲ ಇದೆ ಅದನ್ನ ನೀವು ಸರಿ ಮಾಡ್ಬೇಕಾಗುತ್ತೆ. ಹೋಗಿ ಅದನ್ನ ಸರಿ ಮಾಡಿ, ಬದಲಾಗಿ ಜನ ನಿಮಗೆ ದುಡ್ಡು ಕೊಡ್ತಾರೆ. ಕೆಲ್ಸನೂ ಒಳ್ಳೇದ್ ಮಾಡಿ, ದುಡ್ಡು ಕೂಡ ಸಿಗುತ್ತೆ. ಇದೆಲ್ಲ ಹೇಳ್ದಷ್ಟು ಈಸಿ ಅಲ್ಲ. ಯಾರು ಹೇಳ್ತಾರಲ್ವಾ ಇದೆಲ್ಲ ಈಸಿಲೇ ಅಂತ, ನೀನ್ ಅಲ್ಲೇ ಕೂತ್ಕೊಂಡಿರು. ನಾನು ಅಲ್ಲೇ ಕೂತಿದ್ದವನು ಈಗ ಎದ್ಬಿಟ್ಟಿದ್ದೀನಿ. ನೀವು ನನಗೆ ಹೇಳ್ಬೇಡಿ ಈಗ ಈಸಿನೋ ಅಥವಾ ಕಷ್ಟನೋ ಅಂತ. ನಾನೇನು ಕೆಲಸ ಮಾಡ್ತಾ ಇದ್ದೀನಿ, ಇದು ಯಾವುದೇ ಇಂಡಸ್ಟ್ರಿ ಅಲ್ಲ. ಇದು ನಾನು ಮಾಡಬೇಕಿತ್ತು, ನಾನು ಮಾಡಿದೆ. ಮತ್ತು ಇದರಿಂದ ಯಾರಿಗೆ ಲಾಭ ಆಯ್ತಲ್ಲ, ಅವ್ರು ನನ್ನ ಜೊತೆ ನಿಂತು ಹೇಳಿದ್ರು ಇನ್ನೂ ಸ್ವಲ್ಪ ಕೆಲಸ ಮಾಡು, ಮುಂದೆ ಹೋಗು, ನೀನೇನು ಮಾಡ್ತಿದೀಯೋ ಅದರಿಂದ ನಮಗೆ ಲಾಭ ಆಗ್ತಿದೆ, ನಾನು ನಿಮ್ಮ ಜೊತೆ ನಿಲ್ತೀವಿ, ಮುಂದೆ ಹೋಗು. ಇದಕ್ಕಿಂತ ಮುಂಚೆ ಇದಕ್ಕೆಲ್ಲ ಬ್ಲೂ ಪ್ರಿಂಟ್ ಎಲ್ಲಿ ಸಿಗ್ತಾ ಇತ್ತು? ಹಿಂಗಿಂಗ್ ಮಾಡಬೇಕು, ಹಿಂಗಿಂಗ್ ಮಾಡಬೇಕು, ಅವಾಗ ಕೆರಿಯರ್ ಮುಂದೆ ಹೋಗುತ್ತೆ, ದುಡ್ಡು ಸಿಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕೆರಿಯರ್ ಇಲ್ಲ ಅಥವಾ ಇಂಡಸ್ಟ್ರಿ ಇಲ್ಲ, ಅಥವಾ ಈ ಕೆಲಸ ಯಾರೋ ಮಾಡ್ತಿದ್ದಾರೆ ಅದನ್ನ ನೀನು ಕಾಪಿ ಮಾಡ್ತಿದ್ಯಾ ಅಂತ ಅಲ್ಲ. ನಂಗೆ ಏನು ಸರಿ ಅನ್ಸುತ್ತೋ ಅದು ನಾನು ಮಾಡ್ತೀನಿ. ಮತ್ತೆ ಏನ್ ಮಾಡ್ತಿದ್ದೀನೋ ಅದರಿಂದ ಬೇರೆಯವರಿಗೂ ಉಪಯೋಗ ಆಗ್ತಿದೆ, ಅವರು ಕೂಡ ಬಂದು ಜೊತೆಗೆ ನಿಲ್ತಿದ್ದಾರೆ. ನೀವು ನೋಡಿ ಇಲ್ಲಿ ಏನು ಸರಿ ಇಲ್ಲಿ ಮಾಡೋದಕ್ಕೆ ಅಂತ, ಮತ್ತದನ್ನ ಮಾಡಿ. ಮತ್ತೆ ನಂಬಿಕೆ ಇಡಿ, ಉಪವಾಸ ಸಾಯಲ್ಲ ಅಂತ. ಹಾ, ಕುತ್ಕೊಂಡೇ ತಿನ್ಬೇಕು, ಹಂಗೆ ಇರ್ಬೇಕು ಅಂತಂದ್ರೆ ಅದಕ್ಕೆ ಉಪಾಯ ಇಲ್ಲ. ಸರಿಯಾದ ಸಂಘರ್ಷ ಮಾಡೋದನ್ನ ಕಲೀರಿ. ಯಾರು ನಿರುದ್ಯೋಗಿಗಳಿರಲ್ಲ.
मोटी माया सब तजे, झीनी तजी न जाए। मोटी माया सब तजे, झीनी तजी न जाए। पीर पैगंबर औलिया, झीनी सबको खाए रे साधो, झीनी सबको खाए। मोटी माया सब तजे, झीनी तजी न जाए। मोटी माया सब तजे, झीनी तजी न जाए। पीर पैगंबर औलिया, झीनी सबको खाए रे साधो, झीनी सबको खाए। माया तो ठगनी भई, ठगत फिरे सब देश। माया तो ठगनी भई, ठगत फिरे सब देश। जा ठगने ठगनी ठगी, ता ठग को आदेश रे साधो, ता ठग को आदेश। माया तो ठगनी भई, ठगत फिरे सब देश। माया तो ठगनी भई, ठगत फिरे सब देश। जा ठगने ठगनी ठगी, ता ठग को आदेश रे साधो, ता ठग को आदेश। भीतर तो भेदा नहीं, बाहर कथै अनेक। भीतर तो भेदा नहीं, बाहर कथै अनेक।
जो पै भीतर लखी परै, भीतर बाहर एक रे साधो, भीतर बाहर एक।
ನಾನು ಗೌರವ್ ಸಿಂಗ್ ಮತ್ತು ಒಂದು ಪಬ್ಲಿಕ್ ಸೆಕ್ಟರ್ ಬ್ಯಾಂಕಲ್ಲಿ ಈಗ ಶಾಖಾ ವ್ಯವಸ್ಥಾಪಕ ಆಗಿದ್ದೀನಿ. ಮತ್ತು ನನ್ನ ಹೋಮ್ ಟೌನು ಬನಾರಸ್. ಮತ್ತು ಈಗ ನನ್ನ ಪೋಸ್ಟಿಂಗ್ ಕಾನ್ಪುರಲ್ಲಿದೆ, ಕಾನ್ಪುರ್ ದಿಹಾತಲ್ಲಿ. ನಾನು ಕಾನ್ಪುರ್ ದಿಹಾತ್ನಲ್ಲಿದ್ದೀನಿ. ಆಚಾರ್ಯರನ್ನು ನವಂಬರ್ ಇಪ್ಪತ್ತೆರಡು ಒಂದೂವರೆ ವರ್ಷದ ಹಿಂದೆ ಕೇಳೋಕ್ಕೆ ಶುರು ಮಾಡಿದ್ದೆ. ಮತ್ತು ನಾನು ಕ್ಷತ್ರಿಯ ಫ್ಯಾಮಿಲಿಯಿಂದ ಬಂದಿದ್ದೀನಿ. ನನಗೆ ಬಾಲ್ಯದಿಂದನೇ ಮಾಂಸಾಹಾರದ ಬಗ್ಗೆ ಹೇಳಿದ್ದಾರೆ. ಏನು ಹೇಳ್ತಾರೆ ಅಂದರೆ ಅಂದರೆ ಮಕ್ಕಳಿಗೆಲ್ಲ ಹೇಳ್ಕೊಡ್ತಾರೆ, ಅಲ್ಲೆಲ್ಲ ಬಹಳ ತಿಂತಾ ಇದ್ರು. ಆದ್ದರಿಂದ ನಾವು ಅದೇ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಮಾಂಸಾಹಾರ ಸೇವಿಸ್ತಾ ಇದ್ದೆ. ಅಜ್ಞಾನ ತಲೆ ತುಂಬ ತುಂಬ್ಕೊಂಡ್ಬಿಟ್ಟಿತ್ತು. ಏನೂ ಅರ್ಥ ಆಗ್ತಿರ್ಲಿಲ್ಲ, ಆದರೆ ಕಷ್ಟ ತುಂಬ ಇತ್ತು. ಸೊಲ್ಯೂಷನ್ ಸಿಗ್ತಿರ್ಲಿಲ್ಲ. ಏನಂದರೆ ಏನು ಕಾರಣ ಅಂತ ನನ್ನ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಿರ್ಲಿಲ್ಲ. ಒಂದು ದ್ವಂದ್ವದಲ್ಲಿ ಇರ್ತಿದ್ದೆ. ಆಚಾರ್ಯರನ್ನ ನಾನು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಕೇಳ್ತಾ ಇದ್ದೆ. ಆಮೇಲೆ ರೋಹಿತ್ ಅವ್ರ ಜೊತೆ ಮಾತಾಡಿದೆ. ಅವ್ರು ನನ್ನ ಕೌನ್ಸಿಲರ್. ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಿಂದಾನೇ ಗೀತಾ ಸೆಷನ್ಸ್ಗೆ ಎನ್ರೋಲ್ ಮಾಡಿದರು. ಇವಾಗ ನಾಲ್ಕು ಸೆಷನ್ಸ್ಗಳಿಗೆ ಜಾಯಿನ್ ಆಗಿದ್ದೀನಿ. ಯಾವಾಗಲೂ ಆಚಾರ್ಯರ ಮಾತು ಕೇಳ್ತಾ ಇರ್ತೀನಿ. ಬದಲಾವಣೆ ಏನು ಅಂದರೆ, ಮೂರು ತಿಂಗಳು ಒಳಗೇನೆ, ಅಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಋಷಿಕೇಶದಲ್ಲಿ ಆಫ್ಲೈನ್ ಸೆಷನ್ ಅಟೆಂಡ್ ಮಾಡಿದೆ ಆಚಾರ್ಯರದು. ಆಮೇಲೆ ಅಲ್ಲಿಂದ ಹೊರಗೆ ಬಂದಮೇಲೆ ನಾನು ಮಾಂಸಾಹಾರನ ಕಂಪ್ಲೀಟಾಗಿ ಬಿಟ್ಬಿಟ್ಟೆ. ಲೈಫಲ್ಲಿ ಇನ್ನು ಯಾವತ್ತೂ ತಿನ್ನಲೇ ಇಲ್ಲ, ಪೂರ್ತಿ ಬಿಟ್ಬಿಟ್ಟೆ. ಇನ್ನೊಂದು ಸ್ವಲ್ಪ ದಿನ ಆಚಾರ್ಯರನ್ನ ಕೇಳಿದೆ. ಡೈರಿ ಪ್ರಾಡಕ್ಟ್ಸ್ ಕೂಡ ಬಿಟ್ಬಿಟ್ಟೆ ಪೂರ್ತಿ ಎಲ್ಲ. ಈಗ ಆರು ತಿಂಗಳಿಂದ ಪೂರ್ತಿ ನಾನು ವೀಗನ್ ಆಗಿಬಿಟ್ಟಿದ್ದೀನಿ. ಮತ್ತು ಜನರಿಗೂ ಮೋಟಿವೇಟ್ ಮಾಡ್ತೀನಿ. ಈಗ ದೊಡ್ಡ ಬದಲಾವಣೆ ಇನ್ನೊಂದು ಏನು ಬಂದಿದೆ ಅಂದರೆ, ಈಗ ನಾನು ಎಷ್ಟು ಜನ ನನ್ನ ಫ್ರೆಂಡ್ಸು ಸಂಬಂಧಿಕರು ಇದ್ದಾರೋ ಅವರೆಲ್ಲ, ನಾನು ಮುಂಚೆ ಅವ್ರ ಹತ್ರ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡ್ತಿದ್ದೆ. ಆದರೆ ಈಗ ನಾನು ಏನು ಮಾತಾಡ್ತೀನಿ ಅಂದರೆ, ಕೆಲವು ಜನ ತುಂಬ ಇಷ್ಟಪಡ್ತಾರೆ, ಕೆಲವು ಜನ ನನ್ನ ಜೊತೆ ಶೇರ್ ಮಾಡ್ತಾರೆ. ಬಟ್ ಈಗ ನಾನು ಯಾರ ಜೊತೆ ಮಾತಾಡಿದ್ರೂ ನಾನು ಇದೇ ಮಾತಾಡ್ತೀನಿ. ಈಗ ಯಾರಾದರೂ ತೊಂದರೆಯಲ್ಲಿದ್ದರೆ ನಾನು ಆಚಾರ್ಯರ ಹತ್ರ ಏನು ಕಲಿತೀನೋ, ನಾನು ಹೇಳಬೇಕು ಅಂದರೆ ನಾನು ತುಂಬ ಅಜ್ಞಾನಿ, ಇಂಥ ವಿಷಯ ಮಾತಾಡೋದಕ್ಕೆ ಪ್ರಯತ್ನಿಸ್ತೀನಿ. ಭಗವದ್ಗೀತೆಯಿಂದ ನಾನು ಏನೇನು ಕಲ್ತಿದ್ದೀನೋ ನನ್ನ ಲೆವೆಲಲ್ಲಿ ನಾನು ಜನರಿಗೆ ಹೇಳಕ್ಕೆ ಹೋಗ್ತೀನಿ, ಹೇಳ್ತೀನಿ. ಮತ್ತು ನನ್ನ ವಿಷಯ ಯಾವಾಗಲೂ ಇದೇ ಇರುತ್ತೆ, ಆಚಾರ್ಯರಿಂದ ಕಲ್ತಿದ್ದು ವೀಗನಿಸಮ್. ಮತ್ತು ನಾವು ಪ್ರಮೋಟ್ ಮಾಡೋದು, ನಾವು ಲೈವಲ್ಲಿ ಏನು ಕಲಿತೀವೋ ಅದನ್ನು, ಅಲ್ಲಿ ಏನು ಮಾತುಗಳನ್ನು ಹೇಳ್ತಾರೆ ಅದನ್ನು ನಾನು ಜನರ ಹತ್ರ ಅದೇ ಟಾಪಿಕ್ಸ್ ಬಗ್ಗೆ ಮಾತಾಡ್ತೀನಿ.